ಸಿದ್ಧಾರೂಢ ಸ್ವಾಮಿ ಹತ್ರ ಒಬ್ಬ ಬರ್ತಾನೆ. ಬಂದು, ಅಜ್ಜ ನನಗೆ ಅಂಗಿ ಎಲ್ಲ ಹರಿದಾವ, ಒಂದು ಅಂಗಿ ಗಿಂಗಿ ಕೊಡಾಕಲ್ಲ ಅಂತ ಕೇಳ್ತಾನೆ. ಆತಪ್ಪ, ಮಧ್ಯಾಹ್ನ ಬಾ, ನಿಂಗೆ ಕೊಡ್ತೀನಿ ಅಂತ ಸಿದ್ಧಾರೂಢರು ಹೇಳ್ತಾರೆ. ಆನಂತರ ಮಧ್ಯಾಹ್ನ ಬಾ ಬಂದ ನಂತರ ಅಂಗಿ ಕೊಡ್ತಾರೆ, ಅವ್ನು ಒಂದು ಅಂಗಿ ಕೊಡ್ತಾರೆ ಅವ್ನು. ಅಜ್ಜ ಅಂಗಿ ಗಿಂಗಿ ಅಂತ ಹೇಳ್ತೀನಿ, ಮತ್ತು ಗಿಂಗಿ ಕೊಟ್ಟಿಲ್ಲಲ್ಲ ನೀ, ಅಂಗಿ ಕೊಟ್ಟು ಅಂತ ಕೇಳ್ತಾರೆ. ಹಾಂ, ಗಿಂಗಿ ಗಿಂಗಿ ಒಂದು ಅವ್ರಿಗೂ ತಿಳಿತದ ಜ್ಞಾನಿಗಳವರು. ನೋಡಿ ನೋಡಪ್ಪ ತಮ್ಮ, ನೀನು ಗಿಂಗಿ ಬೇಕಂದ್ರೆ ಇಲ್ಲಿ ಜಡಿಸ್ವಾಮಿ ಮಠಕ್ಕೆ ಹೋಗು, ಅಲ್ಲೇ ಅಜ್ಜಾರು ಇರ್ತಾರೆ, ಅವ್ರಿಗೆ ಹೋಗಿ ಹೇಳು, ಗಿಂಗಿ ನನಗೆ ಅಂಗಿ ಕೊಟ್ಟಾನ ಸಿದ್ಧಾರೂಢ ಮತ್ತು ನನಗೆ ಗಿಂಗಿ ಕೊಡಬೇಕಂತ ನೀನು ಅಂತ ಕೇಳು, ಅವ್ರು ಕೊಡ್ತಾರೆ ಅಂತ ಹೇಳ್ತಾರೆ. ಆಮೇಲೆ ಅವರು ಮಹಾತ್ಮರು ಅವ್ರ ಕಡೆ ಹೋಗ್ತಾನೆ ಮನುಷ್ಯ. ಸಿದ್ಧಾರೂಢ ಈ ಜಡಿಸ್ವಾಮಿ ಮಠದ ಕಡೆ ಹೋಗಿ, ಅಜ್ಜ ನೀವು ಸಿದ್ಧಾರೂಢ ಸ್ವಾಮಿಗಳು ಅಂಗಿ ಕೊಟ್ಟಾರ ಮತ್ತು ಗಿಂಗಿ ಗಿಂಗಿನ ಕೊಡ್ತೀನಿ ಅಂತ ಹೇಳ್ತಾರೆ ಅವರು, ಅದಕ್ಕೆ ನಿಮ್ಮ ಕಡೆ ಇಸ್ಕೊ ಅಂತ ಹೇಳ್ತಾರೆ ಗಿಂಗಿ ಅಂತ ಹೇಳ್ತಾರೆ. ಅವರು ಬಲ್ಲವರೆಲ್ಲ ಗೊತ್ತಲ್ಲ ಅವ್ರಿಗೆ. ಹಾಂ ತಮ್ಮ, ಈ ಒಂದು ಕೆಲಸ ಮಾಡು, ಅಲ್ಲೇ ಒಂದು ಕಿಟಕಿ ಇರ್ತದೆ, ಕಿಟಕಿಯಿಂದ ಬಿಸಿಲು ನೆರಳು ಬಿದ್ದಿರ್ತದೆ, ಆ ಕಿಟಕಿ ಹತ್ರ ಹೋಗಿ ನಿನ್ನ ಅಂಗಿ ಅಲ್ಲಿ ಹಾಕು, ಅಲ್ಲಿ ಸಿಗಾಕು ಅಂತ ಹೇಳ್ತಾರೆ. ಸರಿ, ಇವ ಹೋಗಿ ಅಂಗಿ ಅಲ್ಲೇ ಸಿಗಾಕ್ತಾನೆ. ಅದನ್ನು ನೆರಳು ಬಿಸಿಲಿನಿಂದ ಬಂದು ಅಂಗಿ ನೆರಳು ಬಿದ್ದಿರ್ತದೆ, ಎಲ್ಲೇ ಅಂಗಿ ಅಂಗಿ ನೆರಳು ಬಿದ್ದಿರ್ತದೆ. ಹಾಂ ತಗೋಪ್ಪ ತಮ್ಮ, ಅಲ್ಲದ ನೋಡು ಗಿಂಗಿ. ಇವ ನೋಡ್ತಾನೆ, ನೆರಳು ಬಿದ್ದಿರ್ತದೆ ಅಂಗಿ ನೆರಳು. ಗಿಂಗಿ ಏನದ ಅದು? ಹೌದು, ಮತ್ತು ಗಿಂಗಿ ಮತ್ತು ಗಿಂಗಿ ಅದು ಅಂತ ತೊಗೊಂಡು ಹೋಗ್ತಾನೆ. ಹೀಗೆ ಯಾಕಂದ್ರೆ ಮನುಷ್ಯನ ಪ್ರತಿಯೊಂದು ವಿಚಾರಕ್ಕೂ ನೋಡಿ, ಒಂದು ಪ್ರತಿಯೊಂದು ಶಬ್ದಕ್ಕೂ ಭಗವಂತ ಏನು ಮಾಡ್ಯಾನಂದ್ರೆ ಒಂದು ಉಲ್ಟಾ ಹಂಗೆ ಗಿಂಗಿ, ಗಿಂಗಿ ಮಿಥ್ಯಾ, ಹಂಗೆ ಸತ್ಯದ. ನೀವೇನು ಮಾಡಿದ್ರೆ ಒಂದು ಕಟ್ಟಿಗೆ ಕೊಡಂದ್ರೆ ಕಟ್ಟಿಗೆ ಪಟ್ಟಿಗೆ ಕೊಡು ಅಂತಂದ. ಅವನು ಏನು ಎಲ್ಲ ಹೆಸರು ಹೆಸರು ಅವ ಬಂದ ರಾಮಿಗೆ ಮದ ನೋಡು, ಹುಡುಗರು ಪಡಗರು ಅದಾವ್ರೇನು ಅಂತ, ಪಡಗರು ಹುಡುಗರು ಸತ್ಯ, ಪಡಗರು ಮಿಥ್ಯ. ಹಿಂಗೆ ಪ್ರತಿಯೊಂದಕ್ಕೂ ಬುಕ್ ಗಿಕ್ ಕೊಡು ಅಂತಂದ್ರೆ ಬುಕ್ ಗಿಕ್ ಬೇರೆ, ಬುಕ್ ಬೇರೆ, ಹಂಗೆ ಹಿಂಗೆ ಬೇರೆ. ಹೀಗೆ ಪ್ರತಿಯೊಂದು ಪಾರಿಭಾಷಿಕ ಭಾಷೆ ಒಳಗೆ ಒಂದು ಮಿ ಒಂದು ಸುಳ್ಳು ಇರ್ತದೆ, ಒಂದು ಸತ್ಯ ಇರ್ತದೆ. ಅದಕ್ಕೆ ಜಗದ್ಗುರುಗಳು ಹೇಳಿದರು, ಜ ಶಂಕ ಶಂಕರಾಚಾರ್ಯರು ಬ್ರಹ್ಮ ಸತ್ಯ ಜಗನ್ಮಿಥ್ಯ ಅಂತ ಹೇಳಿದರು. ಈ ಈ ದೃಷ್ಟಿಯಿಂದ ನೋಡಿದಾಗ ಪ್ರತಿಯೊಂದು ನಾವು ಪ್ರತಿ ಕ್ಷಣಕ್ಕೂ ಸುಳ್ಳು ಯಾವುದು ಸತ್ಯ ಯಾವುದು ಪರಾಮರ್ಶೆ ಮಾಡ್ಕೋಬೋದು.